Good morning everyone. ನಾನು ನಿಮ್ಮ ಪ್ರೀತಿಯ ಮುರುಘ. ಪಿರಿಯಾಪಟ್ಟಣ ತಾಲೂಕು ಆರ್ನಳ್ಳಿ ಹೋಬಳಿ ಪಕ್ಕದಲ್ಲಿ ಅನು ನನ್ನ ಫ್ರೆಂಡು ಶುಂಠಿ ಮಾಡಿರ್ತಾರೆ. ಒಂಬತ್ತು ಎಕರೆ ಒಂಬತ್ತು ಎಕರೆ ಶುಂಠಿಗೂ ಗ್ರೀನ್ ಪ್ಲಾನೆಟ್ ಮೆನ್ಯೂರ್ ಮತ್ತು ಲಿಕ್ವಿಡ್ ಕೊಟ್ಟಿರ್ತೀವಿ. ಆ ಶುಂಠಿ ನಾಟಿ ಮಾಡುವಾಗ ಪ್ರೋಮ್ ಡಿ ಎ ಪಿ ಭೂಮಿ ಪವರ್ ಕೊಟ್ಟಿರ್ತೀವಿ. ಮೊದಲನೇ ಡ್ರೆಂಚಿಂಗಿಗೆ ಪ್ರೀಮಿಯಂ ನೈಟ್ರೋಕಿಂಗ್ ಗ್ರೋ ಸ್ಪೆಡಲ್ ನೈಂಟಿ ಕೊಟ್ಟಿರ್ತೀವಿ. ಮೊದಲನೇ ಸ್ಪ್ರೇಗೆ ನೈಟ್ರೋಕಿಂಗ್ ಗ್ರೋ ಎಫ್ ಸಿ ಪೌಡ್ರು ಸ್ಪೆಡಲ್ ನೈಂಟಿ ಕೊಟ್ಟಿರ್ತೀವಿ. ಈಗ ಮಣ್ಣು ಹಾಕ್ತಿದ್ದಾರೆ. ಮಣ್ಣು ಹಾಕಿದ ನಂತರ ಸ್ಪಂಗ ವೈಟ್ ಮತ್ತು ಸ್ಪೆಡಲ್ ನೈಂಟಿ ಕೊಡಬೇಕು. ಪ್ರೀತಿ ಇರಲಿ, ನಮಸ್ಕಾರ.